ನಮಸ್ಕಾರ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಬ್ಯಾಕ್ಗ್ರೌಂಡ್ ನೋಡ್ಬೋದು ನೀವು, ನನ್ನ ಮಗನ ಡ್ರಾಯಿಂಗೇ ಕಾಣುತ್ತೆ. ಸಮರ್ಥಿಂದ ಡ್ರಾಯಿಂಗ್ಸ್ ಇವೆಲ್ಲ. ಸೊ ಸಣ್ಣ ಮಕ್ಕಳು ಇದ್ಮೇಲೆ ಹಾಗೆ ಅಲ್ವಾ ಮನೆ. ಪ್ಲೀಸ್ ಇಗ್ನೋರ್ that, ಯಾಕಂದರೆ ನನಗೆ ಟೈಮ್ ಸಿಕ್ಕಿರೋದು ಹೀಗೆ ವಿಡಿಯೋ ಮಾಡಲಿಕ್ಕೆ. ತೊಡೆ ಮೇಲೆ ಇವನಿಗೆ ಹಾಕ್ಕೊಂಡಿದ್ದೀನಿ, ಮಲಗಿದಾನೆ, ವಿಡಿಯೋ ಮಾಡ್ತಾಯಿದ್ದೀನಿ. ಬಟ್ ಇನ್ಫಾರ್ಮೇಷನ್ is important ಅಲ್ವಾ? ನಿಮ್ಮ ತನಕ ನನಗೆ ಇನ್ಫಾರ್ಮೇಷನ್ ತಲುಪಿಸೋದು ತುಂಬಾ ಇಂಪಾರ್ಟೆಂಟು. ಸೊ ಹಾಗಾಗಿ ಹಾಗಾಗಿ ವಿಡಿಯೋ ಮಾಡ್ತಾಯಿದ್ದೀನಿ. ಏನಪ್ಪ ಅಂದರೆ, ಎಷ್ಟು ದಿನ ಆಯಿತು ಅಲ್ವಾ ಗೃಹಲಕ್ಷ್ಮಿ ಬಗ್ಗೆ ನಾನು ಏನೂ ಇನ್ಫಾರ್ಮೇಷನ್ ನಿಮಗೆ ಕೊಟ್ಟಿದ್ದಿಲ್ಲ. ಸೊ ಗೃಹಲಕ್ಷ್ಮಿ ಬಗ್ಗೆ ಇನ್ಫಾರ್ಮೇಷನ್ನ ತಂದಿದ್ದೀನಿ. ಏನಪ್ಪ ಅಂದರೆ, ಗೃಹಲಕ್ಷ್ಮಿಯರಿಗೆ ಭರ್ಜರಿ ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಬಟ್ ಇವತ್ತು ಈ ತಿಂಗಳು ತನಕ ಕೌಂಟ್ ಮಾಡಿದರೆ ನಮಗೆ ಇಪ್ಪತ್ತ ಐದನೇ ಕಂತು, ಇಪ್ಪತ್ತ್ನಾಲ್ಕನೇ ಕಂತು ಬರಬೇಕಿತ್ತು. ಬಟ್ ಇಪ್ಪತ್ತೊಂದನೇ ಕಂತಿನ ಅಮೌಂಟ್ ಒಂದೇ ಬಂದಿರೋದು. ನಮಗೆ ನಾಲ್ಕು ಆರು ಸಾವಿರ ಹಾಕ್ತೀನಿ, ಎಂಟು ಸಾವಿರ ಹಾಕ್ತೀನಿ, ಅದೆಲ್ಲ ಸುಳ್ಳು ಫ್ರೆಂಡ್ಸ್, ಏನೂ ಹಾಕಲ್ಲ ಅವರು. ಆ್ಯಕ್ಚುಲಿ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದಾನೇ ಎಲ್ಲರಿಗೂ ಡ್ರಾ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಬಟ್ ಟೆಸ್ಟಿಂಗಿಗೆ ಅಂತ ಒಂದು ಹತ್ತರಿಂದ ಹದಿನೈದು ಸಾವಿರ ಮಹಿಳೆಯರಿಗೆ ಮಾತ್ರ ಅವರು ಅಮೌಂಟನ್ನು ಟ್ರಾನ್ಸ್ಫರ್ ಮಾಡಿದ್ದು. ಅದಾದಮೇಲಿಂದ ಕಂಟಿನ್ಯೂ ಪ್ರೋಸೆಸ್ನ ಆಗ್ತಾಯಿದೆ. ಬಟ್ ಎರಡು ದಿನ ಸ್ಟಾಪ್ ಆಗಿತ್ತು, ಮತ್ತು ಆಮೇಲೆ ಮಂಡೆಯಿಂದ ಸ್ಟಾರ್ಟ್ ಆಗಿದೆ. ಸೊ ನೀವು ಕೇಳ್ಬೋದು, ನಿನಗೆ ಬಂದಿದೆನಾ ಅಂತ. ಸೊ ಹೌದು, ನನಗೆ ಗುರುವಾರ ಬಂದಿದೆ, ಅಂದರೆ ಹದಿನಾಲ್ಕನೇ ತಾರೀಕಿಗೆ ಬಂದಿದೆ. ಅವರು ಸ್ಟಾರ್ಟ್ ಮಾಡಿದ್ದು ಯಾವಾಗ? ಎಂಟನೇ ತಾರೀಕಿಂದ ಸ್ಟಾರ್ಟ್ ಮಾಡಿದ್ದು. ಬಟ್ ನಮಗೆ ಬಂದಿದ್ದು ಹದಿನಾಲ್ಕನೇ ತಾರೀಕಿಗೆ. ಸೊ ನೀವು ನೋಡ್ಬೋದು ಎಷ್ಟು ಡೇ ಡಿಫ್ರೆನ್ಸ್ ಇದೆ ಅಂತ. ಬಟ್ ಈ ಒಬ್ಬೊಬ್ಬರಿಗೆ ಬಂದಿಲ್ಲ ಅಮೌಂಟು. ಬಟ್ ವರಿ ಮಾಡಬೇಡ್ರಿ, ಬರುತ್ತೆ, ಎಲ್ಲರಿಗೂ ಅಮೌಂಟ್ ಬರುತ್ತೆ. ಇಪ್ಪತ್ತೊಂದನೇ ಕಂತು ಮಾತ್ರ. ಸೊ ಅಲ್ಲಿಗೆ ಟೋಟಲ್ ಆಗಿ ನಲವತ್ತೆರಡು ಸಾವಿರ ಅಂತಲೇ ಹೇಳ್ಬೋದು. ಅಷ್ಟು ಅಮೌಂಟ್ನ ಈಗ ನಮ್ಮ ಕಾಂಗ್ರೆಸ್ ಸರ್ಕಾರ ಗೃಹಲಕ್ಷ್ಮಿಯರಿಗೆ ಹಾಕಿದ್ದಾರೆ. ಸೊ ಯಾರ್ಯಾರೆಲ್ಲ ಹಬ್ಬ ಮಾಡಿದಿರಲ್ಲ ಅವ್ರಿಗೆಲ್ಲರಿಗೂ ಒಳ್ಳೇದಾಗಲಿ. ನಿಮ್ಮ ದುಡ್ಡಿಂದನೇ ನೀವು ಮಾಡಿದ್ದೀರ, ಬಟ್ ಅವ್ರ ದುಡ್ಡಿಂದ ಏನು ಮಾಡಿಲ್ಲ. ವೇಟ್ ಮಾಡಿ ಮಾಡಿ ಸಾಕಾಯಿತು, ಮತ್ತೇನು ಮಾಡೋದು? ಎಷ್ಟು ಕನ್ ದಿನ ಅಂತ ಎಲ್ಲರೂ ವೇಟ್ ಮಾಡ್ತಾರೆ, ಎಷ್ಟು ದಿನ ಅಂತ ಎಲ್ಲರೂ ವೇಟ್ ಮಾಡ್ತಾರೆ. ತೀರಾನೂ ಲೇಟ್ ಮಾಡ್ತಾರೆ, ತೀರಾನೂ ಇಗ್ನೋರೆನ್ಸು, ಅವ್ರದ್ದೇ ಆದಂಥ ಕೆಲಸ. ಕರೆಕ್ಟಾಗಿ ತಿಂಗಳ ತಿಂಗಳ ಅಮೌಂಟನ್ನು ಇದಕ್ಕೆ ಅಂತ ಅಟ್ಲೀಸ್ಟ್ ಎಂಟು ದಿನ ಹದಿನೈದು ದಿನ ಎಲ್ಲರೂ ವೇಟ್ ಮಾಡ್ತಾರೆ. ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಮಾಡಿದರೆ ಅವ್ರ ಮೇಲೆ ನಂಬಿಕೆನೇ ಇರಲ್ಲ ಅಂತ ಈ ಥರ ಮಾತುಗಳು ಬರುತ್ತೆ ಅಲ್ವಾ? ಅದರಲ್ಲಿ ವಿರೋಧ ಪಕ್ಷಗಳಂತೂ ಇಂಥದ್ದೆಲ್ಲ ಆಗಲಿಕ್ಕೆ ಕಾಯ್ತಾನೆ ಇರ್ತಾರೆ ಅವರಂತೂ ಟೀಕೆ ಮಾಡಲಿಕ್ಕೆ.
ಸೊ ಫೈನಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಎಲ್ಲರಿಗೂ ಅಮೌಂಟ್ ಬಂದಿದೆ ಅಂತ ಅಂದ್ಕೊತಿದ್ದೀನಿ. ಯಾರಿಗೆಲ್ಲ ಬಂದಿದೆನೋ, ಯಾವ ಜಿಲ್ಲೆಗೆ ಬಂದಿದೆನೋ, ನಿಮ್ಮ ಜಿಲ್ಲೆ ಮತ್ತು ನಿಮ್ಮ ಯಾವ ಡೇಟಿಗೆ ಬಂದಿದೆ ಅಂತ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನನ್ನ ವ್ಯೂವರ್ಸ್ ಯಾರಿದ್ದಾರೋ ಅವ್ರು ನೋಡ್ತಾರಲ್ಲ, ಅವ್ರಿಗೂ ಗೊತ್ತಾಗುತ್ತೆ. ಆಮೇಲೆ ಕೆಲವೊಬ್ಬರು ನಾನು ಲಾಸ್ಟ್ ಟೈಮೇ ಹೇಳ್ದಂಗೆ ಯಾಕೆ ನಾನು ವಿಡಿಯೋ ಮಾಡಿ ಹೇಳ್ತೀನಿ ಅಂದರೆ, ಎಷ್ಟೋ ಜನರದ್ದು ಎ ಟಿ ಎಮ್ ಇರಲ್ಲ ಅಲ್ವಾ, ಫೋನ್ಪೇ ಇರಲ್ಲ, ಹೌದಾ? ಅವರೆಲ್ಲ ಪಾಪ ಹೋಗಿ ಬ್ಯಾಂಕಿಗೆ ಹೋಗಿ ಡ್ರಾ ಮಾಡ್ಕೊಂಡು ಬರಬೇಕು. ಸೊ ಅವರಿಗೋಸ್ಕರನೇ ನಾನು ವಿಡಿಯೋ ಮಾಡೋದು ಮತ್ತು ಎಲ್ಲರಿಗೂ ಇನ್ಫಾರ್ಮೇಷನ್. ಆಮೇಲೆ ಕೆಲವೊಬ್ರಿಗೆ ಮೆಸೇಜ್ಗಳೇ ಬರಲ್ಲ ಬ್ಯಾಂಕಿಂದ, ಅಂಥವರಿಗೆ ಹೆಲ್ಪ್ ಆಗಲಿ ಅಂತ ನನ್ನ ಕಡೆಯಿಂದ ಒಂದು ಚಿಕ್ಕ ಸೇವೆ ಅಂತಲೇ ಹೇಳ್ಬೋದು ಎಲ್ಲರಿಗೂ. ನನಗೂ ಈ ಥರ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿ ಹೇಳಲಿಕ್ಕೆ ತುಂಬಾ ಇಷ್ಟ. ನೆಕ್ಸ್ಟ್ ಕಂತು ಯಾವಾಗ ಬರುತ್ತೆ ಅಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ತೀನಿ. ಇವಾಗ ಸದ್ಯಕ್ಕೆ ಬಂದಿರೋದು ಫ್ರೆಂಡ್ಸ್, ನೀವು ಥಂಬ್ಲೈನಲ್ಲಿ ನೋಡ್ದಂಗೆ ನಾಲ್ಕು ಕಂತು ಬಂದಿಲ್ಲ, ಐದು ಕಂತು ಬಂದಿಲ್ಲ, ಮೂರು ಕಂತು ಬಂದಿಲ್ಲ, ಜಸ್ಟ್ ಜಸ್ಟ್ ಎರಡು ಸಾವಿರ ಬಂದಿರೋದು ಅಷ್ಟೇ. ಸೊ ಹೋಗಿ ಡ್ರಾ ಮಾಡ್ಕೊಳ್ರಿ. ಆಲ್ಮೋಸ್ಟ್ ಎಲ್ಲರಿಗೂ ಬಂದಿದೆ ಅಂತಲೇ ಅಂದ್ಕೊತಿದ್ದೀನಿ. ಬಟ್ ಏನು ಮಾಡಿದ್ದಾರೆ ಅಂದರೆ, ನಾವು ಫಸ್ಟೆಲ್ಲ ಏನಾಗ್ತಿತ್ತು ಅಂದರೆ ಹತ್ತತ್ತು ಲಕ್ಷ ಇಪ್ಪತ್ತು ಲಕ್ಷ ಮಹಿಳೆಯರಿಗೆ ಒಟ್ಟೊಟ್ಟಿಗೆ ಡ್ರಾ ಮಾಡ್ತಾಯಿದ್ರು ಅಮೌಂಟ್, ಡಿ ಡಿ ಪಿ ಮುಖಾಂತರ ಟ್ರಾನ್ಸ್ಫರ್ ಮಾಡಿಬಿಡ್ತಿದ್ರು. ಬಟ್ ಇವಾಗ ಒಂದು ದಿನಕ್ಕೆ ಜಸ್ಟ್ ಒಂದು ಲಕ್ಷ ಎರಡು ಲಕ್ಷ ಮಹಿಳೆಯರಿಗೆ ಮಾತ್ರ ಅಮೌಂಟನ್ನು ಡ್ರಾ ಮಾಡ್ತಿದ್ದಾರೆ. ಯಾಕೆ ಹಿಂಗೆ ಮಾಡ್ತಿದ್ರು ಅಂತಲೇ ಗೊತ್ತಾಗ್ತಿಲ್ಲ. ಟೆಕ್ನಿಕಲ್ ಇಶ್ಯೂ ಟೆಕ್ನಿಕಲ್ ಇಶ್ಯೂ ಅಂತಾರೆ. ಅಲ್ಲಿ ಗೃಹಲಕ್ಷ್ಮಿ ಫಲಾನುಭವಿ ಇರೋದು ಒಂದು ಕೋಟಿ ಇಪ್ಪತ್ನಾಲ್ಕು ಲಕ್ಷ ಮಹಿಳೆಯರು. ಸೊ ಅವರಿಗೆಲ್ಲ ಬರಬೇಕು ಅಂದರೆ ನೀವೇ ಯೋಚನೆ ಮಾಡಿ ಎಷ್ಟು ದಿನ ಹಿಡಿಯುತ್ತೆ ಅಂತ. ಮೋಸ್ಟ್ಲಿ ಗೌರಿ ಗಣೇಶ ಹಬ್ಬದ ತನಕನೂ ವೇಟ್ ಮಾಡಬೇಕೇನೋ ಅಂತ ಅಂದ್ಕೊತಿದ್ದೀನಿ. ಅಲ್ಲಿಗೆ ಹದಿನೈದು ಇಪ್ಪತ್ತು ದಿನ ಅಂತೂ ವೇಟ್ ಮಾಡಬೇಕು. ದಯವಿಟ್ಟು ವೇಟ್ ಮಾಡಿ. ಬಟ್ ಪ್ರೊಸೀಜರ್ ಅಂತೂ ಎಲ್ಲರಿಗೂ ಆಗಿದೆ ಅಲ್ವಾ? ದಾವಣಗೆರೆ ಜಿಲ್ಲೆ, ಬೆಂಗಳೂರು, ಚಿತ್ರದುರ್ಗ ಎಲ್ಲ ಕಡೆನೂ ಬಂದಿದೆ ಅಮೌಂಟು. ಸೊ ಹೋಗಿ ಡ್ರಾ ಮಾಡ್ಕೊಳ್ರಿ, ನೋಡಿ ಒಂದು ಸತಿ ಹೋಗಿ ಚೆಕ್ ಮಾಡ್ಕೊಳ್ರಿ. ತುಂಬ ದಿನನೇ ಆಗಿತ್ತು ಅಲ್ವಾ ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟ್ ಕೊಡಲಿಲ್ಲಂಗೆ. ಸೊ ಅಪ್ಡೇಟ್ ಕೊಟ್ಟಿದ್ದೀನಿ. ಹೇಗೆ ಅನ್ನಿಸ್ತು ವಿಡಿಯೋ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಬ್ಲಾಗಲ್ಲಿ. Thank you.